ಎಲ್ರಿಗೂ ನಮಸ್ತೆ, ನಾನು ಮಧುರ. ಒಂದಿಷ್ಟು ಗಾರ್ಡನಿಂಗ್ ಕೆಲಸ ಮಾಡ್ತಾ ಇದ್ದೇನೆ, ಅದನ್ನು ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೇನೆ. ಈ ಟಿಪ್ಸ್ ನಿಮಗೂ ಕೂಡ ಖಂಡಿತ ಹೆಲ್ಪ್ ಆಗ್ತದೆ. ಸೇವಂತಿಗೆ ಗಿಡದಲ್ಲಿ ಆಲ್ಮೋಸ್ಟ್ ಹೂಗಳಾಗಿ ಮುಗಿತಾ ಬಂತು, ಯಾಕಂದರೆ ಚಳಿಗಾಲ ಮುಗಿಯಿತಲ್ಲ, ಅದಕ್ಕೋಸ್ಕರ. ಇದರಲ್ಲಿ ಏನು ಒಣಗಿದಂತಹ ಸೇವಂತಿಗೆ ಹೂಗಳಿರ್ತದೆ ಅದೆಲ್ಲವನ್ನು ಕೂಡ ಆಗಾಗ ಕಟ್ ಮಾಡ್ತಾ ಇದ್ದರೆ ಮಾತ್ರ ಗಿಡ ಚಂದ ಇರ್ತದೆ. ಇಲ್ಲದೇ ಇದ್ದರೆ ಗಿಡ ಕೂಡ ಕೆಲವೊಮ್ಮೆ ಸತ್ತೋಗೋದನ್ನು ನಾವು ನೋಡ್ತೇವೆ. ಆದ್ದರಿಂದ ಒಣಗಿದಂತಹ ಎಲ್ಲ ಸೇವಂತಿಗೆ ಗಿಡದಲ್ಲಿರುವ ಹೂಗಳನ್ನು ನಾನು ಕಟ್ ಮಾಡಿ ತೆಗಿತಾ ಇದ್ದೇನೆ. ಹೀಗೆ ಮಾಡೋದ್ರಿಂದ ನಮಗೆ ನೆಕ್ಸ್ಟ್ ಸೀಸನ್ವರೆಗೆ ಸೇವಂತಿಗೆ ಗಿಡವನ್ನು ಉಳಿಸಿಕೊಳ್ಳುವುದಕ್ಕೆ ಇದು ಸಹಾಯ ಮಾಡ್ತದೆ. ಇದೇನು ತುಳಸಿ ಗಿಡಗಳಿದೆ, ಇದೆಲ್ಲವೂ ಕೂಡ ನಾನು ಚಿಗುರಿನ ಕಟಿಂಗಿಂದ ಮಾಡಿಕೊಂಡಿರುವಂಥದ್ದು. ಈ ಚಿಗುರಿನಿಂದ ಹೊಸ ತುಳಸಿ ಗಿಡ ಬೇಕಾದಷ್ಟು ನಾವು ಮಾಡ್ಕೊಳ್ಬೋದು. ಹೇಗೆ ಅನ್ನೋದಂತಹ ವಿಡಿಯೋ ನಾನು ಆಲ್ರೆಡಿ ಶೇರ್ ಮಾಡಿದ್ದೇನೆ, ನೀವು ನೋಡ್ಬೋದು. ಈ ರೀತಿಯಾಗಿ ಮಾಡಿಕೊಂಡಂತಹ ಗಿಡ ಒಂದರಿಂದ ಎರಡು ಫೀಟ್ ಎತ್ತರ ಬಂದ ತಕ್ಷಣ ನೀವು ಇದನ್ನು ನೆಲದಲ್ಲಾದರೂ ನೆಟ್ಕೊಳ್ಬೋದು ಅಥವಾ ತುಳಸಿ ಕಟ್ಟೆಯಲ್ಲಿ ಕೂಡ ನೆಡ್ಬೋದು. ಹೀಗೆ ನೆಡುವಾಗ ಇದರ ಮಣ್ಣು ಪೂರ್ತಿಯಾಗಿ ತೆಗೆದುಕೊಂಡೇ ನೆಡೋದು, ಯಾಕೆಂದರೆ ಮಣ್ಣು ಕೂಡ ಸೇರಿದರೆ ಮಾತ್ರ ಇದು ಗಿಡ ಬದುಕ್ತದೆ, ಇಲ್ಲದೇ ಇದ್ದರೆ ನೆಲದಲ್ಲಿ ನೆಟ್ಟರೆ ಬಾಡಿ ಸತ್ತೋಗ್ಬೋದು. ಆದ್ದರಿಂದ ಮಣ್ಣು ಕೂಡ ಇದನ್ನು ತೆಗೆದು ಈ ರೀತಿಯಾಗಿ ಸಣ್ಣ ಗುಂಡಿ ಮಾಡಿದ್ದೇನಷ್ಟೇ ನೆಲದಲ್ಲಿ, ಇದರಲ್ಲಿ ಇಟ್ಕೊಂಡು ಮಣ್ಣಿನಿಂದ ಮುಚ್ಚಿಕೊಂಡ್ರೆ ಆಯಿತು. ಇದೇ ರೀತಿಯಾಗಿ ನಾನು ಆಗಾಗ ತುಳಸಿ ಗಿಡವನ್ನು ಮಾಡ್ತಾ ಇರ್ತೇನೆ. ಹೀಗೆ ಮಾಡಿದರೆ ಬೇಸಿಗೆಗಾಲದಲ್ಲೂ ಕೂಡ ತುಳಸಿ ಗಿಡ ತುಂಬ ಚೆನ್ನಾಗಿರ್ತದೆ. ಹಾಗೆ ನಾವು ಸುಲಭವಾಗಿ ಇದನ್ನು ಪ್ರೊಪಗೇಟ್ ಮಾಡ್ಕೊಳ್ಬೋದು. ಅಂದರೆ ಒಂದು ತುಳಸಿ ಗಿಡ ಇದ್ದರೆ ಬೇಕಾದಷ್ಟು ಗಿಡವನ್ನು ನಾವು ಮಾಡಿಕೊಂಡು ನೆಟ್ಕೊಳ್ಬೋದು. ತುಳಸಿ ಕಟ್ಟೆಯಲ್ಲೂ ಕೂಡ ಈಗ ನಿಮ್ಮಲ್ಲಿ ಚೆನ್ನಾಗಿಲ್ಲ ಅಂತಾದರೆ ನೀವು ಈ ರೀತಿಯಾಗಿ ಒಂದು ಕಟ್ಟಿಂಗಿಂದ ಗಿಡ ಮಾಡಿಕೊಂಡು ನೆಟ್ಕೊಳ್ಳಿ. ಒಟ್ಟು ಎಂಟರಿಂದ ಹತ್ತು ಗಿಡಗಳನ್ನು ನಾನು ನೆಟ್ಕೊಂಡಿದ್ದೇನೆ. ಅದರಲ್ಲಿ ಕಪ್ಪು ಬಣ್ಣದ ತುಳಸಿ ಕೂಡ ಇದೆ, ಕಪ್ಪು ದಂಟು ಬಂದು ಎಲೆ ಹಸಿರಿರುವಂಥದ್ದು. ಈ ರೀತಿಯ ವೆರೈಟಿದು ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಿ ನೋಡಿ, ನೆಟ್ಕೊಂಡಂತಹ ಹೊಸ ತುಳಸಿ ಗಿಡಗಳಿದು. ಬೇಸಿಗೆ ಆದ್ದರಿಂದ ನಮಗೆ ಗಿಡ ನೆಟ್ಟ ತಕ್ಷಣ ಚೆನ್ನಾಗಿ ಅದಕ್ಕೆ ಮಲ್ಚಿಂಗ್ ಮಾಡಬೇಕು. ಅಂದರೆ ನಾವು ಯಾವುದಾದ್ರೂ ಕಸದ ಕಾಂಪೊನೆಂಟ್ ಏನಿರ್ತದೆ ಅದನ್ನು ಉಪಯೋಗಿಸಿಕೊಂಡು ಇದರ ಬುಡವನ್ನು ಮುಚ್ಚಿಕೊಳ್ಬೇಕು. ಹಾಗೆ ಮಾಡಿದರೆ ಮಾತ್ರ ಬೇಸಿಗೆಯಲ್ಲಿ ಈ ಗಿಡದ ಬುಡ ತಂಪಾಗಿರ್ತದೆ, ಇಲ್ಲದಿದ್ದರೆ ಬೇಗ ಬಾಡಿ ಹೋಗ್ತದೆ. ಅದಕ್ಕೋಸ್ಕರ ನೋಡಿ ನಾನಿಲ್ಲಿ ಹಟ್ಟಿ ಗೊಬ್ಬರ ತಗೊಂಡಿದ್ದೇನೆ. ನಮ್ಮಲ್ಲಿ ಅಡಿಕೆ ಸಿಪ್ಪೆ ಅಥವಾ ಏನು ಅಡಿಕೆಯ ಸೋಗೆ ಇದೆ ಅದನ್ನೇ ಕೊಚ್ಚಿಕೊಂಡು ಯೂಸ್ ಮಾಡೋದು ನಾವು ಹಟ್ಟಿಗೆ. ಆದ್ದರಿಂದ ಹಟ್ಟಿಯ ಗೊಬ್ಬರ ಕೂಡ ನೋಡಿ ಕಸ ಕಸದ ರೀತಿ ಇರ್ತದೆ. ಇದನ್ನು ತುಳಸಿ ಗಿಡದ ಬುಡಕ್ಕೆ ಹಾಗೆ ಪೂರ್ತಿಯಾಗಿ ನಾನು ಇದನ್ನು ಹರಡಿಕೊಳ್ತಾ ಇದ್ದೇನೆ. ಕೆಲವರು ಗೊಬ್ಬರ ಹಾಕ್ಬೋದಂತ ಹೇಳ್ತಾರೆ. ಖಂಡಿತ ನೀವು ಆರ್ಗ್ಯಾನಿಕ್ ಫರ್ಟಿಲೈಸರ್ ಅಥವಾ ಕೋಕೋ ಪೀಟನ್ನು ಖಂಡಿತ ತುಳಸಿಗೆ ನಾವು ಬಳಸ್ಬೋದು. ಹಾಗೆ ಬಳಸಿದರೆ ಮಾತ್ರ ತುಳಸಿ ಗಿಡ ತುಂಬ ಚೆನ್ನಾಗಿ ಬರ್ತದೆ, ಹಾಗೆ ತುಂಬ ಸಮಯ ಹಸುರಸುರಾಗಿ ಬೆಳೀತಾ ಇರ್ತದೆ. ಅಕಸ್ಮಾತಾಗಿ ನಿಮ್ಮಲ್ಲಿ ಗೊಬ್ಬರ ಇಲ್ಲ ಅಂತಾದರೆ ನೀವು ಅಡಿಕೆ ಸಿಪ್ಪೆಯನ್ನು ಮೇಲ್ಗಡೆಯಿಂದ ಹಾಕ್ಕೊಳ್ಬೋದು, ಅಥವಾ ಪಾಟಿನಲ್ಲಿ ನೆಡುವುದಾದರೆ ಮೇಲ್ಗಡೆಯಿಂದ ತೆಂಗಿನ ನಾರನ್ನು ಕೂಡ ನೀವು ಬಳಸ್ಬೋದು ಮುಚ್ಚಿಕೊಳ್ಳಲಿಕ್ಕೆ, ಅಥವಾ ಕೋಕೋ ಪೀಟ್ ಕೂಡ ನೀವು ಬಳಸ್ಬೋದು. ಚೆನ್ನಾಗಿ ನೀರು ಹಾಕ್ಕೊಳ್ತಾ ಇದ್ದೇನೆ. ಪ್ರತಿನಿತ್ಯ ಇದಕ್ಕೆ ನೀರು ಬೇಕು. ಹಾಗೆ ಇದರಲ್ಲಿ ಹೂವು ಬಂದರೆ ಆಗಾಗ ಕಟ್ ಮಾಡ್ತಾ ಇದ್ದರೆ ಆಯಿತು.